ನಮಸ್ಕಾರ ವೀಕ್ಷಕರೇ, ಇಲ್ಲಿಯವರೆಗೆ ನಾವು ರಾಶಿಗಳ ಬಗ್ಗೆ ಸಹಜ ವಿಚಾರಗಳನ್ನು ತಿಳಿದಿದ್ದೇವೆ. ಇಂದು ಈ ದಿನ ನಾವು ನಕ್ಷತ್ರಗಳ ಬಗ್ಗೆ, ಅದರಲ್ಲೂ ಮೊದಲನೇ ನಕ್ಷತ್ರವಾದ ಅಶ್ವಿನಿ ನಕ್ಷತ್ರದ ಬಗ್ಗೆ ಸಹಜ ವಿಚಾರವನ್ನು ತಿಳಿಯೋಣ. ಈ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಗುಣವಂತರು, ವಿವೇಕಿಗಳು, ವಿನಯದಿಂದ ಮಾತನಾಡುವವರು, ಪುತ್ರವಂತರು, ಸರ್ವ ಜನರಲ್ಲಿ ಪ್ರೀತಿಯಿಂದ ಸಂತೋಷದಿಂದ ಇರುವವರು ಆಗಿರುತ್ತಾರೆ. ಅನ್ಯಗ್ರಹ ಕ್ರೂರಗ್ರಹ ದೃಷ್ಟಿ ಸಂಯೋಗವಿದ್ದರೆ ನೀಚ ಜನರ ಸಹವಾಸ, ಗುಪ್ತ ಕಾರ್ಯದಲ್ಲಿ ಆಸಕ್ತಿ, ಚಂಚಲರು, ಪರರ ಅಧೀನದಲ್ಲಿ ಬದುಕುವವರು ಆಗಿರುತ್ತಾರೆ. ಈ ಅಶ್ವಿನಿ ನಕ್ಷತ್ರದ ಮೊದಲನೇ ಚರಣದಲ್ಲಿ ಜನಿಸಿದವರು ಪರಶ್ರೀ ಅಥವಾ ಪರಪುರುಷನನ್ನು ಬಯಸುವವರು ಆಗಿರುತ್ತಾರೆ. ಅಂದರೆ ಪುರುಷನಾಗಿದ್ದರೆ ಪರಶ್ರೀಯನ್ನು, ಶ್ರೀಯಾಗಿದ್ದರೆ ಪರಪುರುಷನನ್ನು ಬಯಸುವವರು ಆಗಿರುತ್ತಾರೆ. ಇವರು ಆಯುಧಗಳೊಂದಿಗೆ ಇರುವವರು, ನೀಚ ವ್ಯಭಿಚಾರದ ಗುಣವನ್ನು ಹೊಂದಿರುವವರು. ಇವರ ಸಹವಾಸದಿಂದ ದೂರ ಇರುವಂತೆ ಮಾಡುವವರು ಆಗಿರುತ್ತಾರೆ. ಈ ದೋಷಕ್ಕೆ ಪರಿಹಾರವನ್ನು ಮುಂದೆ ತಿಳಿಸುತ್ತೇನೆ. ಈಗ ಎರಡನೇ ಚರಣದವರು ಧಾರ್ಮಿಕರು, ದೊಡ್ಡ ಗುಣವಂತರು, ಭೋಜನದಲ್ಲಿ ಆಸಕ್ತಿಯುಳ್ಳವರು ಹಾಗೂ ಸರ್ವ ಜನರೊಂದಿಗೆ ಹೊಂದಾಣಿಕೆ ಉಳ್ಳವರು ಆಗಿರುತ್ತಾರೆ. ಆದರೂ ಕೂಡ ಎರಡನೇ ಚರಣದವರೆಗೂ ಸಾಧಾರಣ ಮಟ್ಟಿಗೆ ದೋಷ ಇರುತ್ತದೆ. ಕೊನೆಯದಾಗಿ ಅಂತ್ಯ ಅಂತ್ಯದಲ್ಲಿ ನಿವಾರಣೆಯನ್ನು ತಿಳಿಸುತ್ತೇನೆ. ಮೂರನೇ ಚರಣದವರು ವಿದ್ಯಾವಂತರು, ಒಳ್ಳೆಯ ಮಾತುಗಾರರು, ಬುದ್ಧಿವಂತರು, ರಾಜಕೀಯ ವಿಚಾರಗಳಲ್ಲಿ ಆಸಕ್ತಿಯುಳ್ಳವರು, ಕಲಾವಂತರು, ಕಲಹವನ್ನು ಮಾಡುವಂಥವರು ಆಗಿರುತ್ತಾರೆ. ಈ ನಕ್ಷತ್ರದ ನಾಲ್ಕನೇ ಚರಣದಲ್ಲಿ ಜನಿಸಿದವರು ಧರ್ಮ ಕಾರ್ಯ ಮಾಡುವಂಥವರು, ಬುದ್ಧಿವಂತರು, ಧರ್ಮಪಾಲಕರು, ಸಾಧನೆಯನ್ನು ಮಾಡುವವರು ಆಗಿರುತ್ತಾರೆ. ಶ್ರೀಮಂತರು ಆಗುತ್ತಾರೆ. ಇವರು ಆಳುಗಳನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದ ನಾಲ್ಕು ಚರಣದಲ್ಲಿ ಜನಿಸಿದವರು ದವರ ತಂದೆಗೆ ಅರಿಷ್ಟ ಫಲವು ಇರುತ್ತದೆ. ಆದ್ದರಿಂದ ಹದಿನಾರರಿಂದ ಇಪ್ಪತ್ತೊಂದು ದಿನಗಳ ಒಳಗೆ ಶಾಂತಿಯನ್ನು ಮಾಡಿಸಬೇಕಾಗುತ್ತೆ. ಶಾಂತಿಯನ್ನು ಮಾಡಿಸಿ ವಸ್ತ್ರದಾನ, ಬಂಗಾರ ದಾನ, ಗೋದಾನವನ್ನು ಮಾಡಬೇಕು. ಈ ದಾನಗಳನ್ನು ಈ ಕಾಲದ ಇವತ್ತಿನ ಕಾಲಕ್ಕೆ ತಕ್ಕಂತೆ ಶಕ್ತಿಗೆ ಅನುಸಾರವಾಗಿ ಮಾಡುವುದು ಉತ್ತಮ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ನಾವು ಭರಣಿ ನಕ್ಷತ್ರದ ಬಗ್ಗೆ ತಿಳಿಯೋಣ.